ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಅಂಚೆಕೇರಿ ನೀರಿನ ಸಮಸ್ಯೆ, ಜೆಡಿಎಸ್ ಮುಖಂಡ ಚೇತನ್ ಗೌಡ ಭೇಟಿ. ದಾಸರ ಪದ ಕಲಿಕಾ ಶಿಬಿರ, ಸಂಗೀತ ಕಲೆ ಮಹತ್ವ ಚಂದ್ರಶೇಖರ್. ಅರ್ಚಕರ ವಸತಿಗೃಹಕ್ಕೆ ಹಣ ಬಿಡುಗಡೆ ಸುಳ್ಳು, ಮೋಹನ್ ದೂರು. ರಂಗಸ್ವಾಮಿ ಮೂಕನಹಳ್ಳಿಯವರ ಸಿರಿವಂತಿಕೆಗೆ ಸರಳ ಸೂತ್ರ ಬಿಡುಗಡೆ. ಕೆಂಗೇರಿ ವಾರ್ಡಿನ ಅಂಚೆಕೇರಿ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀರಿನ ಸಮಸ್ಯೆಯಿಂದ ಸಾರ್ವಜನಿಕರ ದೂರಿನ ಮೇರೆಗೆ ಜೆಡಿಎಸ್ ಯುವ ಮುಖಂಡ ಚೇತನ್ ಗೌಡ ಸ್ಥಳಕ್ಕೆ ಭೇಟಿ ನೀಡಿ ಸಾರ್ವಜನಿಕರೊಂದಿಗೆ ಚರ್ಚಿಸಿದರು. ಕೂಡಲೇ ಬಿಬಿಎಂಪಿ ಮತ್ತು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಅಭಿಯಂತರಗಳನ್ನು ಸ್ಥಳಕ್ಕೆ ಕರೆಸಿ ಅತಿ ಜರೂರಾಗಿ ನೀರು ಸರಬರಾಜಿಗೆ ಇರುವ ತೊಡಕುಗಳನ್ನು ಸರಿಪಡಿಸಿ ಸಮಸ್ಯೆಗಳನ್ನು ಪರಿಹರಿಸಲು ಸೂಚಿಸಿದರು. ಸ್ಥಳೀಯ ವಾಟರ್ಮೆನ್ ಅವರನ್ನು ಕೂಡ ಕರೆಸಿ ಸಾರ್ವಜನಿಕರಿಗೆ ಇರುವ ಸಮಸ್ಯೆಗಳಿಗೆ ಸ್ಪಂದಿಸಲು ಚೇತನ್ ಗೌಡ ತಿಳಿಸಿದರು. ಇದಾಗಿಯೂ ಕೂಡ ನೀರಿನ ಸಮಸ್ಯೆ ಉಂಟಾದಲ್ಲಿ ವೈಯಕ್ತಿಕವಾಗಿ ವಾಟರ್ ಟ್ಯಾಂಕರ್ ಮೂಲಕ ನೀರಿನ ಸರಬರಾಜು ಮಾಡಿಸುವ ಭರವಸೆಯನ್ನು ಜೆಡಿಎಸ್ ಮುಖಂಡ ಚೇತನ್ ಗೌಡ ಸಾರ್ವಜನಿಕರಿಗೆ ನೀಡಿದರು. ಕೆಂಗೇರಿ ಉಪನಗರದ ನುಪುರಾ ಫೈನ್ ಆರ್ಟ್ಸ್ ಅಕಾಡೆಮಿ ಆಶ್ರಯದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿಕಾ ಶಿಬಿರ ದಾಸರ ಪದಗಳ ಶಿಬಿರವನ್ನು ಕೆಂಗೇರಿ ಉಪನಗರದ ಗಾಯತ್ರಿ ಮಂದಿರದಲ್ಲಿ 3 ದಿನಗಳ ಕಾಲ ನಡೆಸಲಾಯಿತು. ಸಂಗೀತಕ್ಕೆ ತನ್ನದೇ ಆದ ಮಹತ್ವವಿದ್ದು ಆಸಕ್ತಿಯಿಂದ ಕಲಿಯುತ್ತಿರುವುದು ಹರ್ಷ ತಂದಿದೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಚಂದ್ರಶೇಖರ್ ತಿಳಿಸಿದರು. ಬ್ರಾಹ್ಮಣ ಸಭಾ ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ sudhindrakumar ಮಾತನಾಡಿ, ದಾಸರ ಪದಗಳ ಕಲಿಕಾ ಶಿಬಿರ ಯಶಸ್ವಿಯಾಗಲಿ, ನಿರಂತರ ಅಭ್ಯಾಸ ಮಾಡುವ ಮೂಲಕ ಉತ್ತಮ ಸಂಗೀತಗಾರರು ಹೊರಹೊಮ್ಮುವಂತಾಗಲಿ ಎಂದು ಆಶಯ ವ್ಯಕ್ತಪಡಿಸಿದರು.
ಹಣ ಯಾವಾಗ ಬರುತ್ತೆ ಅನ್ನುವಂಥದ್ದು ಅಧಿಕಾರಿಗಳು ಗೊತ್ತಿದೆ, ತೊಂದರೆ ಇಲ್ಲ. ಆದರೆ ನಾವು ಒಂದು ಹವ್ಯಾಸವನ್ನು ಇಟ್ಕೊಂಡು ಮಾಡುವಂಥದ್ದು ಮುಖ್ಯ, ಜಾಗ ಮುಖ್ಯ, ಹೇಳ್ಕೊಳ್ಳೋದು ಮುಖ್ಯ ಅಂತ ಹೇಳ್ತಾ, ಜಾಗ ಈ ಮಹಾನುಭಾವರು 40 ವರ್ಷ ಕೆಳಗೆ ಯಾರು ಹಾಕಿದ್ರು ನಾನು ಅಧ್ಯಕ್ಷನಾದ್ರೆ ನಡೆಸ್ಕೊಂಡು ಹೋಗ್ತೇನೆ, ಒಂದಷ್ಟು ಅಭಿವೃದ್ಧಿ ಮಾಡ್ತಾ ಹೋದೆ. ಆದರೆ ಈಗಿರ್ತಕ್ಕಂಥ ಸಮಿತಿಯವರು ಇಂಥ ಕಾರ್ಯಕ್ರಮಗಳಿಗೆ ಕೊಡ್ತಕ್ಕಂಥದ್ದನ್ನ ನಾವು ಉಳಿಸ್ಕೊಂಡು ಬಂದಿದ್ದೇವೆ, ಕೊಡಿಸ್ಕೊಂಡು ಹೋಗ್ತೇವೆ. ಎಲ್ಲ ಆ ಸಂಘ ಈ ಸಂಘ ಅಂತಿಲ್ಲ, ಯಾವ ಸಂಸ್ಕಾರ ಸಂಸ್ಕೃತಿ ಉಳಿಸುವಂತಹ ಎಲ್ಲ ಚಟುವಟಿಕೆ ನಾವು ಉಳಿಸ್ಕೊಂಡು ಕೊಟ್ಕೊಂಡು ಬಂದಿದ್ದೇವೆ, ಆ ರೀತಿ ಕೊಟ್ಟಿದ್ದೇವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಹುಮುಖ್ಯ ಅಂತ ಹೇಳಿದ್ರೆ, ಕಲೀಲಿಕ್ಕೆ ಬಂದಿರತಕ್ಕಂಥ ನೀವು, ಕಲ್ಸಕ್ಕೆ ಬಂದಿರತಕ್ಕಂಥ ಚಾಮಿ ಸರ್, ಯಾಕೆಂದ್ರೆ ಅವ್ರನ್ನ ಸಂಗೀತ ಕರೀತಾ ಇರೋದೇ ಚಾಮಿ ಸರ್ ಅಂತ ಹೇಳ್ತಾ, ನೀವು ಇಬ್ಬರು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು, ಇದು ನಿರಂತರವಾಗಿರಲಿ ಅಂತ ಹೇಳ್ತಾ ಚಂದ್ರಶೇಖರ್ ಅವ್ರ ಮಾತನ್ನ ಹೇಳಿದ್ರು. ಮನುಷ್ಯನಿಗೆ ಯಾವ್ದಾದ್ರು ಒಂದು ಕಲೆ ಇರಬೇಕು ಅಂತ ಸೂಕ್ತವಾಗಿ ಹೇಳುವಂಥದ್ದು, ಡ್ಯಾನ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಸಂಗೀತ ಇರ್ಬೋದು, ಈ ರೀತಿ ನಾನಾ ಪ್ರಕಾರಗಳಿದೆ. ಅದೆಲ್ಲ ಮನುಷ್ಯನಿಗೆ ಏನಾದ್ರು ಒಂದು ಇರಬೇಕು ಅಂತ ಹೇಳ್ತಾ, ಭಾಷಣದ ಕಲೆ ಆಗ್ಬೋದು, ಸಂಗೀತದ ಕಲೆ ಆಗ್ಬೋದು, ನೃತ್ಯ ಕಲೆ ಆಗ್ಬೋದು ಅಂತ ಹೇಳ್ತಾ, ನಮಗೆ ಯಾವುದೇ ಕಲೆಯಲ್ಲಿದ್ರು ಕೂಡ ಮುಖದಲ್ಲಿ ಒಂದಷ್ಟು ಕಲೆಗಳನ್ನು ಇಟ್ಕೊಂಡಿದ್ದೇವೆ ನಾವು. ಹಾಗೆ ಒಂದು ಕಲೆಗಳು ನಮಗೂ ಇದೆ ಅಂತ ಸಮಾಧಾನ ಮಾಡ್ಕೊಂಡ ನಿರಂತರವಾಗಿ ಈ ಕಲೆ ಪ್ರಸಾರ ಮುಂದುವರಿಲಿ, ನಮ್ಮ ಸಹಕಾರ ಸದಾ ಇರುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.
ನೋಡ್ತೀವಿ, ಬೇಸರ ಆದ್ರೆ ಇನ್ನೊಂದು ಕಾರ್ಯಕ್ರಮ ನೋಡ್ತೀವಿ. ಮಕ್ಕಳೊಂದು ನೋಡ್ತಾರೆ, ಇನ್ನೊಬ್ರು ಹೆಣ್ಮಕ್ಳು ಧಾರಾವಾಹಿ ನೋಡ್ತಾರೆ, ಇನ್ನೊಬ್ರು ಸ್ಪೋರ್ಟ್ಸ್ ನೋಡ್ತಾರೆ, ಇನ್ನೊಬ್ರು ಕಾರ್ಟೂನ್ ನೋಡ್ತಾರೆ. ಹೀಗೆ ವೈವಿಧ್ಯಮಯವಾದಂತ ಪ್ರೋಗ್ರಾಮ್ಸ್ ನಮ್ಮ ಟಿವಿಯಿಂದಲೇ ಬರ್ತವೆ. ಅಲ್ಲಿ ಕೂತ್ರೆ ನಮ್ಮ ಮನಸ್ಸು ಚಂಚಲ ಆಗ್ತದೆ, ಏಕಾಗ್ರತೆ ಅನ್ನೋದೇ ಬರೋದಿಲ್ಲ. ಯಾಕಂದ್ರೆ ಸ್ಪೀಡ್ ಅಷ್ಟು ಸ್ಪೀಡಾಗಿ ಮೂವ್ ಆಗ್ತಿರುತ್ತೆ. ಅದೆಷ್ಟು ಸ್ಪೀಡಾಗಿ ಮೂವ್ ಆಗುತ್ತೆ ನಮ್ಮ ಮೈಂಡ್ ಕೂಡ ಕಾನ್ಸಂಟ್ರೇಷನ್ ಹೋಗೋದು. ಈಗ ಮಕ್ಕಳಲ್ಲಿ ಆಗ್ತದೆ, ಕಾನ್ಸಂಟ್ರೇಷನ್ ಪವರ್ ಲ್ಯಾಕ್ ಬರಲ್ಲ ಅಂತಂದ್ರೆ 10 ಸೆಕೆಂಡ್ ಅಲ್ಲಿ 10 ತರದ್ದು ಸ್ಕ್ರೀನ್ ಚೇಂಜ್ ಆಗುತ್ತೆ, ಮೈಂಡಲ್ಲಿ ಯಾವ್ದು ಕೂಡ ಉಳ್ಕೊಳ್ಳೋದಿಲ್ಲ. ಈ ರೀತಿಯಾದಂಥ ಕಾರ್ಯಾಗಾರಗಳು, ಈ ರೀತಿಯಾದಂಥ ಸಂಗೀತ ಶಾಲೆಗಳಲ್ಲಿ ಏನು ಪಾಠ.
ಬಂಧು ಬಳಗ ಭಾಗ್ಯ ಭೋಗ್ಯಗಳು ಸುಖ ಬಂಧು ಬಳಗ ಭಾಗ್ಯ ಭೋಗ್ಯಗಳು ಸುಖ ಬಂದ ಕರಿಮುಖ ಸ್ಮರಿಸುವೆ ಪರದಕ್ಷಿಣ ಚರಣ ಸ್ಮರಣೆ ಎನ್ನ ಹೃದಯದಿ ಸ್ಥಿರಮೈ ಕರಿಮುಖ ಸ್ಮರಿಸುವೆ ಗಜಮುಖ ಸಲಹೆಲ್ಲ ದಯದಿ ಗಜಮುಖ ದಯದಿ ಗಜಮುಖ ಸಲಹೆಲ್ಲ ಗಜಮುಖ ಸಲಹೆಲ್ಲ ಸಲಹೆನ್ನ.
ಏನೋ ಹೇಳ್ತಾ ಇದ್ದಾರೆ ಅನ್ನೋ ಭಾವನೆ ಬೇಡ. ನೀವು ಹಾಡೋಕೆ ಶುರು ಮಾಡಿದಾಗ ಗೊತ್ತಾಗುತ್ತೆ. ಅವರೋಹಣ ಸಾ ನಿ ಗ ಮ ಗ ರಿ ಸ. ಸಂಗೀತ ಬರೋದಕ್ಕೋಸ್ಕರ ರೀ ಪಕ್ಕ ಎರಡು ಅಂತ ಹಾಕೊಳ್ಳಿ. ರೀ ಟು ದಾ ಟು ಮಾ ಒನ್ ದಾ ಟು ನೀ ಟು ಎಲ್ಲನೂ ಎರಡು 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 ಎರಡು. ಸ ರೇ ಗ ಮ ಹಾಡಿ. ವೆರಿ ಗುಡ್, ಜೋರಾಗಿ ಹಾಡಿ, ಸಂಕೋಚ ಪಟ್ಕೋಬಾರ್ದು. ಸ ರೇ ಗ ಮ ದ ನಿ ದ ನಿ ಸ ಸ ನಿ ದ ಮ ಗ ರಿ ಸ ರಿ ಗ ಮ ದ ನಿ ಸ ಸ ನಿ ದ ಮ ಗ ರಿ ಸ ಸ ರಿ ಗ ಮ ದ ನಿ ಸ ಸ ನಿ ದ ಮ ಗ ರಿ ಸ. ಇದು ಆರೋಹಣ ಅವರೋಹಣ ಆ ರಾಗದ ಸಂಚಾರವನ್ನು ತಿಳಿಸುತ್ತಷ್ಟೇ, ರಾಗ ಅಲ್ಲ, ಆ ರಾಗದ ವ್ಯಾಪ್ತಿ. ಗರಿ ಸ ಹರಿ. ರಾಗ ಶ್ರೀರಂಜನಿ. ಶ್ರೀರಂಜನಿ ಯಾರ ಕೃತಿ?
ಸಂಪನ್ಮೂಲ ಗುರುಗಳಾದ ಸಂಗೀತ ವಿದ್ವಾನ್, ಲಯಕಲಾ ಪ್ರತಿಭಾಮಣಿ, ಕರ್ನಾಟಕ ಕಲಾಶ್ರೀ ತಿರುಮಲೈ ಶ್ರೀನಿವಾಸ ಅವರು ದಾಸರ ಪದಗಳ ಮಹತ್ವ ಹಾಗೂ ಹರಿದಾಸರ ಕುರಿತು ಮಾತನಾಡಿದರು. ನುಪುರ ಫೈನ್ ಆರ್ಟ್ಸ್ ಅಕಾಡೆಮಿ ಸಂಸ್ಥಾಪಕ ಕಾರ್ಯದರ್ಶಿ ಕರ್ನಾಟಕ ಕಲಾಶ್ರೀ ರೂಪಾ ರಾಜೇಶ್ ಕಾರ್ಯಕ್ರಮ ನಿರೂಪಿಸಿ ಸ್ವಾಗತಿಸಿದರು. ಒಳಗೇರಹಳೆ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕದರಪ್ಪ ಉಪಸ್ಥಿತರಿದ್ದರು.
3 ದಿನಗಳ ಕಾಲ ನಡೆದ ದಾಸರ ಪದಗಳ ಕಲಿಕಾ ಶಿಬಿರ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಸಾರ್ವಜನಿಕ ಹಣವನ್ನು ದುರುಪಯೋಗಪಡಿಸಿಕೊಂಡಿರುವ, ಸರ್ಕಾರದ ಅನುದಾನವನ್ನು ದುರ್ಬಳಕೆ ಮಾಡಿರುವ ಬನಶಂಕರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮಿ ವಿರುದ್ಧ ಲೋಕಾಯುಕ್ತಕ್ಕೆ ನಿಮ್ಮ ಸಹಕಾರಿ ಟೈಮ್ಸ್ ಪತ್ರಕರ್ತ ಮೋಹನ್ ಕೆ ದೂರು ದಾಖಲಿಸಿದ್ದಾರೆ. 7,90,000 ಹಣವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಹಾಯಕ ಆಯುಕ್ತೆ ಆಗಿದ್ದ ಸಂದರ್ಭದಲ್ಲಿ ಅರ್ಚಕರ ವಸತಿ ಗೃಹಕ್ಕೆ ಹಣವನ್ನು ಬಿಡುಗಡೆ ಮಾಡಿರುವ ಬಗ್ಗೆ ಸುಳ್ಳು ಹೇಳಿ ಸರ್ಕಾರಕ್ಕೆ ವಂಚಿಸಿ ನಿರ್ಮಾಣವಾಗಿರುವ ವಸತಿ ಗೃಹಕ್ಕೆ ಅರ್ಚಕರ ಹೆಸರಿಗೆ ಚೆಕ್ ಬಿಡುಗಡೆ ಮಾಡಿದಂತೆ ತೋರಿಸಿ ಸರ್ಕಾರದ ಅನುದಾನದ ಹಣವನ್ನು ದುರುಪಯೋಗಪಡಿಸಿಕೊಂಡಿರುತ್ತಾರೆ ಎಂದು ಮೋಹನ್ ಕೆ ದೂರಿನಲ್ಲಿ ತಿಳಿಸಿದ್ದಾರೆ. 28/4/2018ರಂದು ಲೋಕಾಯುಕ್ತರ ದೂರು ದಾಖಲಿಸಿದ್ದು, 1/7/2018ರಂದು ಹಿಂಬರಹ ನೀಡಿ ಹೊಸ ದೂರು ದಾಖಲಿಸುವಂತೆ ಅವಕಾಶ ನೀಡಿದ ಹಿನ್ನೆಲೆಯಲ್ಲಿ ಮತ್ತೆ ದೂರು ದಾಖಲಿಸಿದ್ದು, ದೂರು ಅರ್ಜಿ ಇತ್ಯರ್ಥವಾಗುವವರೆಗೆ ಮುಂಬಡ್ತಿ ಹಾಗೂ ಪದೋನ್ನತಿ ನೀಡಬಾರದು ಎಂದು ಕೋರಿರುವ ಮೋಹನ್ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಷೇರು ಮಾರುಕಟ್ಟೆ ಹಣಕಾಸಿನ ವಿಭಾಗ ಕುರಿತಂತೆ ಹಲವಾರು ಪುಸ್ತಕಗಳು ಹಾಗೂ ಸಲಹೆಗಳನ್ನು ನೀಡಿರುವ ರಂಗಸ್ವಾಮಿ ಮೂಕನಹಳ್ಳಿಯವರು ರಚಿಸಿರುವ ಸಿರಿವಂತಿಕೆಗೆ ಸರಳ ಸೂತ್ರ ಪುಸ್ತಕವನ್ನು ಸ್ವಪ್ನ ಪುಸ್ತಕ ಮಳಿಗೆಯ ದೊಡ್ಡೇಗೌಡ ಬಿಡುಗಡೆ ಮಾಡಿದರು. ದೊಡ್ಡೇಗೌಡ ಮಾತನಾಡಿ, ರಂಗಸ್ವಾಮಿಯವರ ಬರವಣಿಗೆ ಕುರಿತು ವಿವರಿಸಿ ಸಿರಿವಂತಿಕೆ ಸರಳ ಸೂತ್ರ ಹಲವರಿಗೆ ಉಪಯುಕ್ತವಾಗಲಿದೆ ಎಂದು ಶುಭ ಹಾರೈಸಿದರು.
ನಾನು ದೊಡ್ಡೇಗೌಡ ಅಂತ. ಈಗ ನಿಮ್ಮೆಲ್ಲರಿಗೂ ಒಂದು ಸಿಹಿ ಸುದ್ದಿಯನ್ನ ತಿಳಿಸ್ಲಿಕ್ಕೆ ನಾವೆಲ್ಲರೂ ಇಲ್ಲಿ ಕಾತುರತೆಯಿಂದ ಕಾಯ್ತಾ ಇದ್ದೇವೆ. ಸೊ ಅದೇನಪ್ಪಾ ಅಂತಂದ್ರೆ, ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿರ್ತಕ್ಕಂಥ ಈಗಷ್ಟೇ ಬರ್ತಾ ಇರ್ತಕ್ಕಂಥ ಬಿಸಿ ಬಿಸಿಯಾಗಿರ್ತಕ್ಕಂಥ ಹೊಸ ಕೃತಿ ಸಿರಿವಂತಿಕೆಗೆ 18 ಸರಳ ಸೂತ್ರಗಳು ಅಂತ ಬಹಳ ಅದ್ಭುತವಾದ ಕೃತಿ. ಅಂದ್ರೆ ಅವರು ಈಗಾಗಲೇ ಷೇರು ಮಾರುಕಟ್ಟೆ ಮತ್ತೆ ಷೇರು ಪ್ರಪಂಚ ಮತ್ತೆ ಹಣ ಪ್ರಪಂಚ ಈ ಕುರಿತು ಒಳ್ಳೆಯ ಕೃತಿಗಳನ್ನು ಓದುಗರಿಗೆ ಕೊಟ್ಟಿದ್ದಾರೆ. ಮತ್ತೆ ಸಾಕಷ್ಟು ಜನಕ್ಕೆ ಮಾರ್ಕೆಟಿಂಗ್ ವಿಚಾರದಲ್ಲಿ ಹೆಚ್ಚು ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಒಬ್ಬ ನಮ್ಮ ನಡುವಿನ ಒಬ್ಬ ಬುದ್ಧಿವಂತ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಈ ವಿಚಾರದಲ್ಲಿ ಮಾರುಕಟ್ಟೆಯ ತಂತ್ರಗಳಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿರ್ತಕ್ಕಂಥ ನಮ್ಮ ರಂಗಸ್ವಾಮಿ ಮೂಕನಹಳ್ಳಿ ಅವರು ಈಗ ನಿಮಗಾಗಿ ಒಂದು ಹೊಸ ಕೃತಿಯನ್ನು ಕೊಡ್ತಾ ಇದ್ದಾರೆ. ಆ ಕೃತಿ ನಮ್ಮ ಮೂಲಕ ಇಲ್ಲಿ ಸಪ್ನದಲ್ಲಿ ಲೋಕಾರ್ಪಣೆ ಆಗ್ತಾ ಇದೆ. ನಮ್ಮೊಂದಿಗಿದ್ದಾರೆ ಲೇಖಕರಾದ ರಂಗಸ್ವಾಮಿ ಮೂಕನಹಳ್ಳಿ ಅವರು, ಪ್ರಕಾಶಕರಾದ ಜಮೀಲ್ ಅವರು, ಸಾವಣ್ಣ ಪ್ರಕಾಶದ ಜಮೀಲ್ ಅವರು ಓದುಗರಿಗೆ ಅತ್ಯುಪಯುಕ್ತ ಕೃತಿಗಳನ್ನು ಕೊಡುವುದರಲ್ಲಿ ಒಬ್ಬ ಒಳ್ಳೆಯ ಪ್ರಕಾಶಕ, ಜೊತೆಗೆ ನಾನು ಅವ್ರನ್ನ ಕ್ವಾಲಿಫೈಡ್ ಪ್ರಕಾಶಕ ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಪ್ರಕಾಶಕರು ಅಂತ ಹೇಳಲಿಕ್ಕೆ ಕಷ್ಟ ಆಗ್ತದೆ. ಅದರಲ್ಲೂ ಕೆಲವು ವಿಚಾರವಂತಿಕೆಯನ್ನ, ವಿಚಾರ ಬುದ್ಧಿವಂತಿಕೆಯನ್ನ, ಮತ್ತೆ ನಿಷ್ಠೆಯನ್ನ, ಮತ್ತೆ ಸಮಯ ಪರಿಪಾಲನೆಯನ್ನ ಪಾಲನೆ ಮಾಡ್ತಕ್ಕಂಥ ನಮ್ಮ ಜಮೀಲ್ ಅವರು ನನ್ನ ಜೊತೆಗಿದ್ದಾರೆ. ಜೊತೆಗೆ ನಮ್ಮ ಸಹಪಾಠಿಗಳು ನನ್ನ ಜೊತೆಗಿದ್ದಂತೆ. ಸೊ ಅವರಿದ್ರೆ ನಾವು, ಯಾಕೆಂತಂದ್ರೆ ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಒಂದು ಕಚೇರಿಗೆ ಹೋಗ್ಲಿ, ಒಂದು ಇನ್ನೆಲ್ಲ ಹೋಗ್ಲಿ, ಯಾವತ್ತು ನಾವು ಅಧಿಕಾರಿಯನ್ನ ನೋಡ್ತಕ್ಕಿಂತ ಮುಂಚಿತವಾಗಿ ಅವರ ಸಹಾಯಕರನ್ನು ನೋಡ್ಬೇಕಂತೆ. ಅಂತ ಸಹಾಯಕರು ನಮ್ಮ ಜೊತೆಗಿದ್ದಾರೆ, ನೀವೆಲ್ಲರೂ ನಮ್ಮ ಜೊತೆಗಿದ್ದಾರೆ. ನಿಮಗಿದು ನಮ್ಮ ಪ್ರೀತಿಯ ಕೊಡುಗೆ. ಈ ಸಾವಣ್ಣ ಜಮೀಲ್ ಪ್ರಕಟಿಸಿರ್ತಕ್ಕಂಥ ಸಿರಿವಂತಿಕೆಗೆ ಸರಳ ಸೂತ್ರಗಳು ಅನ್ನುವ ಕೃತಿ ಈಗಾಗಲೇ ಈಗ ಲೋಕಾರ್ಪಣೆಯಾಗಿ ನಮ್ಮೆಲ್ಲರ ಕೈ ಸೇರಿರ್ತಕ್ಕಂಥ ಬಹಳ ಖುಷಿ ಕೊಡ್ತಕ್ಕಂಥ ವಿಚಾರ. ಇವರಿಗೆ ಶುಭವಾಗಲಿ, ಲೇಖಕರಿಗೆ ಶುಭವಾಗಲಿ, ಜೊತೆಗೆ ಪ್ರಕಾಶಕರಿಗೂ ಅಷ್ಟೇ ರೀತಿ ಆರ್ಥಿಕವಾಗಿ ಲಾಭವಾಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಈ ಪುಸ್ತಕ ಹತ್ತಾರು ಮುದ್ರಣಗಳನ್ನು ಕಾಣುವ ಮೂಲಕ ಲೇಖಕರಿಗೆ, ಪ್ರಕಾಶಕರಿಗೆ.
ರಂಗಸ್ವಾಮಿ ಮೂಕನಹಳ್ಳಿ ಮಾತನಾಡಿ, ಅನುಭವಗಳ ಆಧಾರನ ಒಳಗೊಂಡ ಸಿರಿವಂತಿಕೆ ಸರಳ ಸೂತ್ರ ಓದುವುದರ ಮೂಲಕ ಎಲ್ಲರೂ ಸಿರಿವಂತರಾಗಬಹುದು ಎನ್ನುವ ವಿವರವನ್ನು ನೀಡಿದರು.
ಎಲ್ರಿಗೂ ನಮಸ್ಕಾರ. ಸಿರಿವಂತಿಕೆಗೆ ಏನಾದರೂ ಸರಳ ಸೂತ್ರಗಳಿದೆಯಾ ಅಂತ ಕೇಳಿದ್ರೆ ಖಂಡಿತ ಇದೆ. ಅದನ್ನ ಈ ಪುಸ್ತಕದಲ್ಲಿ ನಾನು ದಾಖಲಿಸಿದ್ದೀನಿ. ಇದನ್ನ ಎಲ್ಲೋ ಓದೋ ಕೇಳೋ ತಿಳ್ಕೊಂಡಿದ್ದಲ್ಲ, ಇದು ನನ್ನ ಸ್ವಂತ ಅನುಭವಗಳು. ಆ ಅನುಭವಗಳನ್ನ ಕೂಡ ಇಲ್ಲಿ ಬರೆದಿದ್ದೀನಿ. ಅದ್ರ ಜೊತೆಗೆ ಹತ್ತಾರು ಮಹನೀಯರು ಆಗ್ಲೇ ಆ ಒಂದು ದಾರಿಯಲ್ಲಿ ಪ್ರಯಾಣ ಮಾಡಿ ಅಲ್ಲಿಗೆ ರೀಚ್ ಆಗ್ಬಿಟ್ಟಿದ್ದಾರೆ. ಅವರ ಒಂದು ಅನುಭವಗಳನ್ನ ಕೂಡ ನಾನು ದಾಖಲಿಸಿದ್ದೀನಿ. ಸಿರಿವಂತಿಕೆಗೆ ಸರಳ ಸೂತ್ರಗಳಿದೆ. ಸಿನಿಕತೆ ಬೇಡ, ಪುಸ್ತಕ ಓದಿ ನಾವು ಸಿರಿವಂತರಾಗ್ಬೋದಾ ಅಂತ ಏನಾರ ಇದ್ರೆ ಹೌದು, ಆಗ್ಬೋದು. There is always direct relationship between learning and earning ಅಂತ ಒಂದು ಮಾತು ಹೇಳುತ್ತೆ. ಹಾಗಾಗಿ ಈ ಪುಸ್ತಕದಲ್ಲಿ ಅದೆಲ್ಲ ಇದೆ. ಏನಂದ್ರೆ ನಾವ್ ಅರ್ಥ ಮಾಡ್ಕೋಬೇಕಾಗಿರೋದು, ನಾವೆಲ್ಲಿದ್ದೀವಿ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಾದ್ರೆ ಎಲ್ಲಿಗೆ ಹೋಗ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಒಂದ್ ಸರಳ ಉದಾಹರಣೆ ಹೇಳ್ಬಿಡ್ತೀನಿ ನೋಡಿ. ಈಗ ನಿಮ್ಮ ವಯಸ್ಸು ಎಷ್ಟಿರುತ್ತೆ, ಆ ವಯಸ್ಸನ್ನ ನಿಮ್ಮ ವಾರ್ಷಿಕವಾಗಿ ನಿಮ್ಮ ಇದೆಷ್ಟಿದೆ ನೋಡಿ ಆದಾಯ, ಆ ಆದಾಯದಿಂದ ಗುಣಿಸಿ. 10 ಲಕ್ಷ ರೂಪಾಯಿ ಇತ್ತು ಅಂತಂದ್ರೆ ನಿಮ್ಮ ವಯಸ್ಸು 35 ಇತ್ತು ಅಂತ ಹೇಳಿದ್ರೆ ಗುಣಿಸಿದ್ರೆ ಅದು 3.5 ಕೋಟಿ ಆಯ್ತು. ಅದನ್ನ 10ರಿಂದ ಭಾಗಿಸಿ ಅದು 35 ಲಕ್ಷ ಆಗುತ್ತೆ. ಅಂದ್ರೆ ಅಷ್ಟು ನಿಮ್ಮ ನೆಟ್ವರ್ತ್. 35ನೇ ವಯಸ್ಸಿನಲ್ಲಿ ನಿಮ್ಮ ವಾರ್ಷಿಕ ಆದಾಯನ ನಿಮ್ಮ ವಯಸ್ಸಿನ ಜೊತೆ ಗುಣಿಸಿ 10ರಿಂದ ಭಾಗಿಸಿದಾಗ ಏನು ಭಾಗಲಬ್ಧ ಬರುತ್ತೆ ಅದು ಅವತ್ತಿನ ದಿನದ ನಿಮ್ಮ ನೆಟ್ವರ್ತ್. ಹಾಗಾಗಿ ಅದು ಗೊತ್ತಾದ್ರೆ ಮುಂದೆಲ್ಲೋಗ್ಬೇಕು ಅಂತ ಇದರಲ್ಲಿ ನಾನು ಉಲ್ಲೇಖ ಮಾಡ್ತಾ ಹೋಗ್ತೀನಿ. ಮಧ್ಯಮ ವರ್ಗ ಅಂದ್ರೆ ಯಾರು, ಸಿರಿವಂತರು ಅಂದ್ರೆ ಯಾರು, ಸ್ಥಿತಿವಂತರು ಅಂದ್ರೆ ಯಾರು, ಹೈ ನೆಟ್ವರ್ತ್ ಇಂಡಿವಿಜುವಲ್ ಅಂದ್ರೆ ಏನು, ರಿಚಿ ರಿಚ್ ಅಂದ್ರೆ ಏನು, ಕ್ರೀಮಾದಲ್ಲ ಕ್ರೀಮಾ ಅಂದ್ರೆ ಏನು, ಹೀಗೆ ಎಲ್ಲಾದ್ರೂ ಡೆಫಿನಿಷನ್ಗಳು ಇಲ್ಲಿದೆ. ನಾವ್ ಎಲ್ಲಿದ್ದೀವಿ ಅಂತ ತಿಳ್ಕೊಂಡ್ರೆ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾದ್ರೆ, ಇವೆರಡರ ನಡುವಿನ ಅಂತರ ಕಡಿಮೆ ಆಗ್ತಾ ಹೋದ್ರೆ ನಾವೆಲ್ಲರೂ ಸಿರಿವಂತರಾಗ್ಬೋದು.
ಪ್ರಕಾಶಕ ಜಮೀಲ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.